ಮುಂದಿನ ಸಾಧಕರನ್ನ ವೇದಿಕೆ ಮೇಲೆ ಕರೆಯೋಣ. ಶ್ರೀನಿವಾಸ್ ಮೂರ್ತಿ ಅವರು ದಯವಿಟ್ಟು ತಾವು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಂತೀನಿ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹಸಿರು ಉಸಿರೇ ಟ್ರಸ್ಟ್. ಅವ್ರದ್ದು ವಿಟಿ ಕೂಡ ಇದೆ. ವಿಟಿ ನೋಡಿದ್ರೆ ಬಹಳ ಶಾಕ್ ಆಗಿ ಹೋಗ್ಬಿಡ್ತಾರೆ ಎಲ್ಲರೂ. ಓಕೆ ಸರ್, ವಿಟಿ ಹಾಕಿ.
ಕಳೆದ 35 ವರ್ಷಗಳಿಂದ ಪರಿಸರ ಸಂರಕ್ಷಣೆ, ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು, ಆರೋಗ್ಯ ಶಿಬಿರಗಳ ಆಯೋಜನೆ ಹಾಗೂ ಸಮಾಜದ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಶ್ರಮಿಸುತ್ತಿದ್ದಾರೆ. ಹಾಗೆ ಅವರ ಹಸಿರೇ ಉಸಿರು ಟ್ರಸ್ಟ್ನ ಮೂಲಕ ರಾಜ್ಯದಾದ್ಯಂತ 4 ಲಕ್ಷಕ್ಕೆ ಹೆಚ್ಚು ಸಸಿಗಳನ್ನು ವಿತರಣೆ ಮಾಡಲಾಗಿದೆ. ಇದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಿಗೆ 1200 ಧ್ವಜ ಕಂಬಗಳನ್ನು ವಿತರಣೆ ಹಾಗೂ ರಾಷ್ಟ್ರ ನಾಯಕರ ಭಾವಚಿತ್ರಗಳು, 8 ನೇತ್ರದಾನ, 1 ಲಕ್ಷ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿಗಳನ್ನು ನೀಡಿದ್ದಾರೆ.
ನನ್ನ ಹೆಸರು ಶ್ರೀರಾಮ ಜೆ ಬಿ. ನಮ್ಮ ಒಂದು ಶಾಲೆಗೆ ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರವರು ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿಯವರು ಬಂದು ನಮ್ಮ ಬಡ ಮಕ್ಕಳಿಗೆ, ಸುಮಾರು ಮಕ್ಕಳಿಗೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ಪೆನ್ನು, ಪೆನ್ಸಿಲು, ಜಾಮೆಟ್ರು ಮತ್ತು ನೋಟ್ಬುಕ್ಸು ಯಾವುದೇ ರೀತಿಯಲ್ಲಿ ಪೋಷಕರು ಅವರಿಗೆ ಅನುಕೂಲ ಮಾಡಿಕೊಟ್ಟಿರೋದಿಲ್ಲ. ತಮ್ಮನ್ನು ಬಂದು ಭೇಟಿ ಮಾಡಿದಾಗ ತಾವು ಹೃದಯಪೂರ್ವಕವಾಗಿ ಬಂದು ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿಯೂ ಸಲಕರಣೆಗಳೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ನಮ್ಮ ಶಾಲೆಯ ಪರವಾಗಿ ಅವರು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್ಕಾರಿ ಶಾಲೆಗಳಿಗೆ ಗ್ರೀನ್ ಬೋರ್ಡ್, ವೈಟ್ ಬೋರ್ಡ್, ಬೀರು, ceiling fan, computer, bench, water filter, uniform, ಶಾಲೆಗಳ ಕಟ್ಟಡಗಳಿಗೆ ಪೈಂಟಿಂಗ್ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಕಂಬಳಿ, ಚಾಪೆ, chair, table, water filter, gas ಸ್ಟೌವ್ಗಳು, ಅಡಿಗೆ ಸಹಾಯಕರಿಗೆ ಸಮವಸ್ತ್ರ, ವೃದ್ಧಾಶ್ರಮಗಳಿಗೆ ಕಂಬಳಿ, ದಿಂಬು, ಹಾಸಿಗೆ, ಆಹಾರ, ಔಷಧಿ, ವಾಕರ್, ವೀಲ್ ಚೇರ್, ಟ್ರಿಮ್ಮಿಂಗ್ ಮಿಷನ್ಗಳು, ಇನ್ನೂ ಅನೇಕ ಸವಲತ್ತುಗಳನ್ನು ನೀಡಿರುತ್ತಾರೆ.
ಡಾಕ್ಟರ್ ಶ್ರೀನಿವಾಸ ಮೂರ್ತಿಗಳು ನಾನು ಕಂಡಂಗೆ ಗಿಡ ನೆಡುವುದು ಅಷ್ಟೇ ಅಲ್ಲ, ಶಾಲೆಗಳಿಗೆ ಬೇಡಿಕೆ ಇರುವಂಥ ಧ್ವಜಸ್ತಂಭ, ರಾಷ್ಟ್ರ ನಾಯಕರ ಭಾವಚಿತ್ರ, ಆಮೇಲೆ ಲೇಖನ ಸಾಮಗ್ರಿಗಳು ಮತ್ತು ತೀರೋದಂಥವ್ರಿಗೆ ನೇತ್ರದಾನ ಮಾಡಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಅನಾಥಾಶ್ರಮಗಳಿಗೆ ಅವರಿಗೆ ಬೇಡಿಕೆ ಇರುವಂತಹ ಬೆಡ್ಶೀಟು, ಅನ್ನದಾನ, ಯಾರ್ದಾದ್ರು ಬರ್ತ್ಡೇ ಅಥವಾ ವೆಡ್ಡಿಂಗ್ ಆನಿವರ್ಸರಿ ಇದ್ದರೆ ಅವ್ರನ್ನ ಮನವೊಲಿಸಿ ಆಶ್ರಮಗಳಿಗೆ ಹೋಗಿ ಅವರಿಗೆ ಒಂದು ದಿನದ ಊಟದ ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡಿ ಸಮಾಜಮುಖಿ ಕಾರ್ಯಗಳು ಮಾಡ್ತಾ ಇದ್ದಾರೆ.
ರಸ್ತೆ ಅಗಲೀಕರಣಕ್ಕಾಗಿ ಜಾಗವನ್ನ ನೀಡಿದ್ದು, ಅಂಗವಿಕಲರಿಗೆ ಪೆನ್ಷನ್, ವೃದ್ಧರಿಗೆ ಪೆನ್ಷನ್, ವಿಧವಾ ವೇತನ, ಬೆಟ್ಟ ಹಲಸೂರು ಸರ್ಕಾರಿ ಆಸ್ಪತ್ರೆಯ ಸ್ವಚ್ಛತೆಗೆ ಸಸಿಗಳನ್ನು ನೆಟ್ಟಿದ್ದು, ಯೋಧರು, ರೈತರು, ಶಿಕ್ಷಕರು ಹಾಗೂ ಎಲ್ಲ ರಂಗದ ಸೇವಕರನ್ನ ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. 35 ಸೆಕೆಂಡ್ನಲ್ಲಿ 75 ಸಸಿಗಳನ್ನು ನೆಟ್ಟಿದ್ದು ಹಾಗೂ ಒಂದು ನಿಮಿಷಕ್ಕೆ 200 ಸಸಿಗಳನ್ನು ನೆಟ್ಟಿದ್ದು ಒಂದು ದಾಖಲೆಯಾಗಿದೆ. ಈ ಸಾಧನೆಗಳನ್ನು ಗುರುತಿಸಿ ಹಾಗೂ ಮಾಡುತ್ತಿರುವ ನಿಸ್ವಾರ್ಥ ಜನಸೇವೆಯನ್ನು ಪರಿಗಣಿಸಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ.
ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಇವತ್ತು ತುಂಬ ವರ್ಷದಿಂದ ಶ್ರಮ ಪಟ್ಟಿದ್ದಕ್ಕೆ ನಮ್ಮ ಟ್ರಸ್ಟ್ಗೆ ವಿಶ್ವ ಕನ್ನಡಿಗ ಪ್ರಶಸ್ತಿ ತಂದು ಕೊಟ್ಟಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗ್ತಾಯಿದೆ. ನಾವೇನಾದರೂ ಕೆಟ್ಟದ್ದು ಮಾಡಿದಾಗ ಪೊಲೀಸರು ಹುಡ್ಕೊಂಬರ್ತಾರೆ, ಒಳ್ಳೇದು ಮಾಡಿದಾಗ ಪ್ರಶಸ್ತಿ ಹುಡ್ಕೊಂಬರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸರ್.
ತಮ್ಮ ಸ್ವಂತ ಜಾಗದಲ್ಲಿ ಗೌತಮ ಬುದ್ಧ, ವಿಶ್ವಗುರು ಬಸವಣ್ಣ, ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಯನ್ನ ಅತಿ ಶೀಘ್ರದಲ್ಲೇ ಲೋಕಾರ್ಪಣೆ ಮಾಡಲಾಗುವುದು ಹಾಗೂ ವೃದ್ಧಾಶ್ರಮ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಸತಿ ನಿಲಯ ನಿರ್ಮಿಸಲಾಗುವುದು.
ಟೈಟಲೇ ಇದೆ ಹಸಿರೇ ಉಸಿರು ಅಂತ. ಇವರು ಹಸಿರು, ನಾವು ಉಸಿರು, ಅಷ್ಟೇ ವ್ಯತ್ಯಾಸ ಅಷ್ಟೇ. ಇವರು ಮರ ಗಿಡಗಳನ್ನ ಬೆಳೆಸಿ ಅದರಿಂದ ಬರ್ತಂಥ ಆಕ್ಸಿಜನ್ನ ನಾವು ತಗೋತಾ ಇದ್ದೀವಿ. ಸೊ ಹಾಗಾಗಿ ಈ ಟೈಟಲ್ಲು ಕರೆಕ್ಟಾಗಿದೆ, ಹಸಿರೇ ಉಸಿರು ಅಂತ. ಅವ್ರ ಹಸಿರು, ನಾವು ಉಸಿರು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಜೋರಾದ ಚಪ್ಪಾಳೆ ಬರಲಿ ಸರ್ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಸರ್ಗೆ. ನೋಡಲು ಬಹಳ ಸಿಂಪಲ್ ಆಗಿದ್ದಾರೆ ಸರ್ ವ್ಯಕ್ತಿ. ನಮಗೆ ಇಂಥ ಸಾಧಕರು, ಇವ್ರು ಸಾಧಕರು ಅಂತ ನೀವು ಟಕ್ಕಂತ ನೋಡಿದ ತಕ್ಷಣ ಹೇಳಕ್ಕಾಗಲ್ಲ. ಸೊ ಅಷ್ಟು ಅಚೀವ್ ಮಾಡಿದ್ದಾರೆ. ಆದ್ರೆ ನಾವು ಎರಡು ಮಾತಲ್ಲಿ ಹೇಳಕ್ ಸಾಧ್ಯ ಇಲ್ಲ, ವಿಟಿ ಸಾಕಾಗಲ್ಲ. ಬೆಳಗಿಂದ ಸಂಜೆ ತನಕ ಅವ್ರ ಜೊತೆಲಿ ಇದ್ರು ಅವ್ರ ಜೀವನ ಶೈಲಿ ಆಗಿರ್ಬೋದು, ಅವರು ಆ ಸಸಿನ ಸಾಧನೆ ಮಾಡಿರುವಂತದ್ದೇ. ಅದಕ್ಕಾದ್ರೂ ನಾವು ಜೋರಾದ ಚಪ್ಪಾಳೆ ಕೊಡ್ಲೇಬೇಕು. ಮ್ಯೂಸಿಕ್.
ಈ ಕಾರ್ಯಕ್ರಮಕ್ಕೆ ಈ ಗಿಡಗಳನ್ನ ಸ್ಪಾನ್ಸರ್ ಮಾಡಿರೋದೆಲ್ಲ ಇವರೇ. ಇದೊಂದೇ ಸ್ಪಾನ್ಸರ್ ಅಂತಲ್ಲ, ಎಲ್ಲೇ ಖಾಲಿ ಜಾಗ ಇರಲಿ ಅಲ್ಲಿ ಬಂದು ಗಿಡ ನೆಟ್ಟು ಪೋಷಿಸ್ತಾರೆ. ಅದು ಇಂಪಾರ್ಟೆಂಟ್, ನೆಡೋದು ಇಂಪಾರ್ಟೆಂಟ್ ಅಲ್ಲ, ಬಂದು ಪೋಷಿಸ್ತಾರೆ. ಅದಕ್ಕೆ ಅಂತಾನೆ ಅಲ್ಲಿ ಒಂದು ಆಳ್ನ ಇಟ್ಬಿಟ್ಟು ನೋಡ್ಕೊಳ್ಳೋಕೆ ಹೇಳ್ತಾರೆ. ಅಂದ್ರೆ ಈ ತರ ಸಾಧಕರು ಎಲ್ಲಿ ಸಿಗ್ತಾರೆ ನಮ್ಮ ಈಗಿನ ಕಾಲದಲ್ಲಿ?
ಕುಮಾರವ್ಯಾಸನ ಕಾವ್ಯದ ಚಂದ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ಬೆಳಗ್ಗೆ 10:30ಯಿಂದ ಈ ಕಾರ್ಯಕ್ರಮ ನೋಡ್ತಾ ಇದ್ದೀನಿ. ಇಲ್ಲಿ ಅನೇಕ ಸಾಧಕರು, ಸಾಧಕರು ಅನ್ನೋದಕ್ಕಿಂತ ಸಾಧಕರನ್ನಲ್ಲೇ ದೊಡ್ಡ ದೊಡ್ಡ ಸಾಧಕರನ್ನ ನೋಡ್ದ ನಾವು. ನಿಮ್ಮೆಲ್ಲರ ಸೇವೆಗಿಂತ ನಮ್ಮದು ಚಿಕ್ಕ ಸೇವೆ ಇದೆ. ಆದರೂ ಕೂಡ ನಾನು ಅನ್ಕೊಂಡಿರ್ಲಿಲ್ಲ ನಮಗೂ ಒಂದಿನ ವಿಶ್ವ ಕನ್ನಡಿಗ ಪ್ರಶಸ್ತಿ ಬರುತ್ತೆ ಅಂತ. ಆ ಕನಸು ಕೂಡ ಇರಲಿಲ್ಲ ನಮ್ಗೆ. ಡಾಕ್ಟರ್ ರಾಜ್ಕುಮಾರ್ಗೆ ವರ್ಷದ ಕನ್ನಡಿಗ ಕೊಟ್ಟಿದ್ರು, ಅಂತ ಮಹಾನ್ ನಟನ್ಗೆ ಒಂದು ವರ್ಷದ ಕನ್ನಡಿಗ ಕೊಟ್ಟಿದ್ರು. ಈ Bhoomi TV ವಿಶ್ವ ಕನ್ನಡಿಗ ಪ್ರಶಸ್ತಿ ನಮ್ಮ ಟ್ರಸ್ಟ್ ಕೊಟ್ಟಿರೋದು ತುಂಬಾ ಖುಷಿಯಾಗಿದೆ. Bhoomi TV ಅಂದ್ರೆ ಮನರಂಜನೆ ಅಥವಾ ಬೇರೆ ಯಾವುದಕ್ಕೋ ಸಂಬಂಧಪಟ್ಟಿತ್ತಲ್ಲ. ಪ್ರತಿದಿನ ಜ್ಯೋತಿ ಮೇಡಮ್, ಈ ಟೀಮ್ ಪೂರ್ತಿ ರೋಡಲ್ಲಿ ಇರ್ತಾರೆ, ತಪ್ಪು ತಿಳ್ಕೊಂಬೇಡಿ. ನಮ್ಮ ದೇಶದಿಂದ ಏನು ಇಂಪಾರ್ಟೆಂಟ್ ವಸ್ತು ಆಚೆ ಹೋಗುತ್ತೆ ಅಥವಾ ಹೊರಗಡೆಯಿಂದ ಏನು ಬರುತ್ತೆ ಅದನ್ನ ಕಾಯೋದೇ ಕೂಡ ಈ ಟಿವಿದು ಒಂದು ಉದ್ದೇಶ ಆಗಿದೆ. ನಾನು ಒಂದು ರಾತ್ರಿ 10:30 ಒಂದು ಕಾಲ್ ಬಂತು ನವೆಂಬರ್ ಅಲ್ಲಿ. ಅವತ್ತು ಫೋನ್ ರಿಸೀವ್ ಮಾಡೋದು ಬೇಡ, ನಿದ್ದೆ ಬಂದು ಮಲ್ಕೊಬೇಕು ಅನ್ಕೊಂಡು ಫೋನ್ ರಿಸೀವ್ ಮಾಡಿದಾಗೆ ಗೊತ್ತಾಯ್ತು, ಒಂದು Bhoomi TV ಐತೆ, ಅದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾವ್ರೆ, ಅವ್ರ ಪ್ರಾಣನ ಒತ್ತೆ ಇಟ್ಟು ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಖರ್ಚು ಬಂದಿದೆ ಅವ್ರಿಗೆ. ನಾವೆಲ್ಲರೂ ಅವ್ರಿಗೆ ಕೈ ಜೋಡಿಸ್ಬೇಕು, ಸಹಕಾರ ಕೊಡ್ಬೇಕು. ಅವರು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕಾದ್ರೆ ನಮ್ಮೆಲ್ಲರ ಸಹಕಾರ ಇರುತ್ತೆ ಸರ್. ದಯಮಾಡಿ ಇವತ್ತು Bhoomi TV team ಇದೆಯಲ್ಲ, ಅದು ತುಂಬಾ ದೊಡ್ಡದಿದೆ. ಅವ್ರ ಜೊತೆ ನಾವು ನೀವೆಲ್ಲರೂ ಸೇರಿ ಕೈ ಜೋಡಿಸೋಣ. ನಮ್ಮ ಟ್ರಸ್ಟ್ ಇಂದ ಯಾವುದೇ ಕಾರ್ಯಕ್ರಮಕ್ಕೆ ಗಿಡಗಳು ಬೇಕು ಅಂದ್ರೆ ಈ ತರ ಗಿಡಗಳನ್ನ ಫ್ರೀಯಾಗಿ ಕೊಡ್ತೀವಿ. ಎಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಧ್ವಜ ಕಂಬ ಇಲ್ಲ ಅಂದ್ರೆ ಅದನ್ನು ಕೂಡ ಫ್ರೀಯಾಗಿ ಒದಗಿಸುವಂತ ವ್ಯವಸ್ಥೆ ನಾವು ಮಾಡ್ತಾ ಇರ್ತೀವಿ. ದಯವಿಟ್ಟು ನನಗೆ ಒಂದೇ ಆಸೆ ಇರೋದು, 1 ಕೋಟಿ ಗಿಡ ನೆಡಬೇಕು ಅನ್ನೋ ಆಸೆ ಇದೆ. ನೀವೆಲ್ಲರೂ ಸಹಕಾರ ಕೊಟ್ರೆ ಗಿಡ ನೆಡಬೇಕು. ಮುಂದಿನ ದಿನಗಳಲ್ಲಿ ನಾವು ಬದುಕೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇರೋ ಗಿಡ ಮರಗಳೆಲ್ಲ ಕತ್ತರಿಸಿ ನಾವೇನೇನೋ ಮಾಡ್ತಾ ಇದ್ದೀವಿ, ತಮ್ಗೆಲ್ಲ ಗೊತ್ತಿರುತ್ತೆ. ಹಂಗಾಗಿ ನೀವು ನಮ್ ಜೊತೆ, ನಾವು ನಿಮ್ ಜೊತೆ ಎಲ್ಲರೂ ಸೇರಿ ಭೂಮಿ ಟಿವಿನ ಬಲಪಡಿಸೋಣ. ನಾವು ನೀವೆಲ್ಲ ಒಟ್ಟಾಗಿ ದುಡಿಯೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ನೀವು ಹೇಳಿದ ಮಾತು ಮಾತ್ರ ಸತ್ಯ, 100% ಸತ್ಯ, 100%. ಮನೆಗೊಬ್ರು ರೈತರು ಇರಲೇಬೇಕು. ಸೊ ನಾವು ಅದೇ ತರ ಹೇಳ್ದಂಗೆ, ಸೊ ನಿಮ್ಮನ್ನ ನೋಡಿ ಪ್ರೇರಣೆ ಆಗಿ ತುಂಬಾ ಜನ ಇರ್ತಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಧನ್ಯವಾದಗಳು ಸರ್. ಬನ್ನಿ ಸರ್.